ನಮಸ್ಕಾರ ವೀಕ್ಷಕರೇ, ನಾವು AR ಕನ್ಸ್ಟ್ರಕ್ಷನ್ನಿಂದ ಇವತ್ತು ಕಮ್ಮಸಂದ್ರ ಮುಖ್ಯ ರಸ್ತೆಯಲ್ಲಿರುವಂತಹ ಒಂದು ಬಿಲ್ಡಿಂಗ್ನ ನಾವು ಕನ್ಸ್ಟ್ರಕ್ಟ್ ಮಾಡಿದ್ದೀವಿ. ಆ ಮನೆಯ ಮಾಲೀಕರು ಈ ಒಂದು ಮನೆಯ ಗುಣಮಟ್ಟದ ಬಗ್ಗೆ, ಮನೆಯ ಬಗ್ಗೆ ಅವರ ಅಭಿಪ್ರಾಯ ಏನು ಎಂಬತಕ್ಕಂಥದ್ದನ್ನ ನಾವಿವಾಗ ಕೇಳೋಣ ಬನ್ನಿ, ನೋಡೋಣ ಬನ್ನಿ. ಇದು ಪಾರ್ಕಿಂಗ್ ಏರಿಯಾ. ಇಲ್ಲಿ ದೊಡ್ಡ ದೊಡ್ಡದು ಒಂದು ಎರಡು ಕಾರುಗಳನ್ನ ನಿಲ್ಲಿಸ್ಬೋದು, ಇನ್ನೊಂದು ನಾಲ್ಕು ಅಥವಾ ಒಂದೆರಡು ಬೈಕುಗಳನ್ನ ನಿಲ್ಲಿಸ್ಬೋದು. ಹಾಗೆ ಇಲ್ಲೊಂದು ಗ್ಯಾಸ್ ಕನೆಕ್ಷನ್ಗೆ ಒಂದು ಚಿಕ್ಕದೊಂದು ರೂಮ್ ಮಾಡಿರುವಂಥದ್ದು, ಯಾಕಂದ್ರೆ ಸೇಫ್ಟಿ ಪರ್ಪಸ್ಸು ಹೊರಗಡೆ ಆಚೆ ಇರಲಿ ಅಂತ ಹೇಳ್ಬಿಟ್ಟು ಮಾಡಿರುವಂಥದ್ದು. ಇದು ಮನೆಯ ಮೈನ್ ಎಂಟ್ರಿ ಆಗುವಂಥ ಜಾಗ, ಮುಖ್ಯ ದ್ವಾರ.
ಮೇನ್ ಡೋರ್, ಮುಖ್ಯ ದ್ವಾರ.
ಹಾಗೂ ನೋಡಿ, ಇದು ಒಂದು ಒಳ್ಳೆ
ಆ್ಯಂಟಿಕ್ ಡೋರ್ ಹಾಕ್ಸಿದ್ವಿ.
ಇದೆಲ್ಲ ಆ್ಯಂಟಿಕ್ ಡೋರು.
ಆರ್ಡ್ರ್ ಕೊಟ್ಟು ಮಾಡಿಸಿರೋದು ಆ್ಯಕ್ಚುಲಿ. ಇದು ಫುಲ್ ಎಲ್ಲ ಆರ್ಡ್ರ್ ಮಾಡಿ ಮಾಡಿಸಿರೋದು. ಇದು ಲುಕ್ ಚೆನ್ನಾಗಿ ಕಾಣಿಸ್ತಾ ಇದೆ. ಮೇನ್ ರೋಡಿಂದ ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ಟೈಲ್ಸ್ಗೂ ಈ ಗ್ರನೈಟ್ಗೂ ಇದಕ್ಕೂ ಮ್ಯಾಚ್ ಆಗಿದೆ. ತುಂಬ ಎಲಿಗೆಂಟ್ ಲುಕ್ ಕಾಣಿಸ್ತಾ ಇದೆ. ಇದಕ್ಕೆ ಮ್ಯಾಚಿಂಗ್ ಆಗಿ ಇದು ಗ್ಲಾಸ್ ಎಸೆಸ್ ರೇಲಿಂಗ್ ಮಾಡಿದ್ವಿ, ಅದು ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸೊ ಎಂಟೈರ್ ಇದು ಎಂಟ್ರೆನ್ಸು ತುಂಬ ಚೆನ್ನಾಗಿ ಬಂದಿದೆ. ನಾವು ಚೆನ್ನಾಗಿ ಬಂದಿರೋದಕ್ಕಿಂತ ಓನರ್ ತುಂಬ ಇಷ್ಟ ಆಗಿದೆ. ನಮಸ್ತೆ ಮೇಡಮ್.
ಮೇಡಮ್ ನಮಸ್ತೆ ಮೇಡಮ್.
ನಮಸ್ತೆ, ಬನ್ನಿ ಸರ್. ಚೆನ್ನಾಗಿರಾ ಸರ್?
ಹಾಂ ಮೇಡಮ್, ನೀವು ಚೆನ್ನಾಗಿದ್ದೀರಾ ಮೇಡಮ್?
ಹಾಂ, ಚೆನ್ನಾಗಿದೆ ಸರ್. ಮನೆ ಕನ್ಸ್ಟ್ರಕ್ಷನ್ ಫುಲ್ ಇವರೇ ಮಾಡಿರೋದು.
ಅದಕ್ಕೆ
ಸೊ ತುಂಬ ತುಂಬ ಚೆನ್ನಾಗಿ ಅಫೋರ್ಡಬಲ್ ರೇಟಲ್ಲಿ ನಮಗೆ ಮಾಡಿಕೊಟ್ಟಿದ್ದಾರೆ.
ಹೌದು.
ಅವರ ಒಂದು ನಮ್ಮ ಡಿಸೈನ್ಸು, ನಮ್ಮ ಒಂದು ಏನಿದೆ ನಮ್ಮ ಕಾನ್ಸೆಪ್ಟು, ಅದಕ್ಕೂ ಅವ್ರು ಅಡ್ಜಸ್ಟ್ ಆಗಿ ಅವ್ರ ಕಾನ್ಸೆಪ್ಟು ನಮ್ಮ ಕಾನ್ಸೆಪ್ಟು ಎಲ್ಲದನ್ನು ಇದನ್ನು ಮಾಡಿಕೊಂಡವರು ಈ ಮನೇನ ತುಂಬ ತುಂಬ ಚೆನ್ನಾಗಿ ಕಟ್ಸ್ಕೊಟ್ಟಿದ್ದಾರೆ ಸರ್.
ಅದೇ ಮೇಡಮ್, ಅದಕ್ಕೇ ತುಂಬ ದಿನದಿಂದ ನಮ್ಮ ಫ್ರೆಂಡ್ ಸರ್ಕಲ್ ಏನಿದೆ, ನೀವು ಯೂಟ್ಯೂಬ್ ಮಾಡಿ ಹಾಕಿ ಒಳ್ಳೆ ಲೀಡ್ಸ್
ಹ್ಞೂ, ಹೌದು ಸರ್. ತುಂಬ ಚೆನ್ನಾಗಿ ಒಳ್ಳೆ ಕನ್ಸ್ಟ್ರಕ್ಟರ್ ಸರ್. ನೀವು ಅವ್ರನ್ನ ಯಾವ ಥರ ಬೇಕಾದರೂ ನೀವು ಅವ್ರಿಗೆ ಇದು ಮಾಡ್ಕೋಬೋದು.
ಮಾಡ್ಕೋಬೋದು.
ತುಂಬ ಫ್ಲೆಕ್ಸಿಬಲ್ ಅವರು.
ಹೌದು
ಇದೇ ಹಿಂಗೆ ಇರಬೇಕು ಹಾಗೆ ನಮ್ಮ ಒಂದು ಇದಕ್ಕೂ ಅವರು ತುಂಬ ಚೆನ್ನಾಗಿ ಹೊಂದ್ಕೋತಾರೆ. ಮತ್ತು ಕೋಪ ಮಾಡ್ಕೊಳ್ಳೋದ, ತುಂಬ ಪೇಷನ್ಸು. ಕೆಲವರ ಕನ್ಸ್ಟ್ರಕ್ಷನ್ನ ನಾವು ನೋಡಿದ್ದೀವಿ, ಮತ್ತು ಯಾವುದೇ ರೀತಿ ನಮಗೆ ಏನೂ ತೊಂದರೆ ಆಗಿಲ್ಲ. ನಾವು ಯಾವ ಥರ ಹೇಳಿದ್ದೀವೋ ಅದೇ ಥರ ನಮಗೆ ನಮ್ಮ ಕನಸಿನ ಮನೆನ ಕಟ್ಕೊಟ್ಟಿದ್ದಾರೆ ಸರ್.
ಹೌದು, ಗಂಗಾಧರ್ ಸರ್ ಕೂಡ ಅದೇ ಹೇಳ್ತಾ ಇದ್ರು, ರಮೇಶ್ ಅವರು ಅಂದರೆ ನಮಗೆ ಒಳ್ಳೆ ಆತ್ಮೀಯರಾಗ್ಬಿಟ್ಟಿದ್ದಾರೆ, ಕೆಲಸಗಳು ಚೆನ್ನಾಗಿ ಮಾಡಿದ್ದಾರೆ ಅಂತ.
ಹಾಂ, ಹೌದು ಹೌದು, ಮಾಡಿಕೊಟ್ಟಿದ್ದಾರೆ.
ಸೊ ಅದನ್ನು ನಾವು ಒಂದು ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಹಾಕೋಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ವಿ.
ಹ್ಞೂ, ಖಂಡಿತ ಮಾಡಿ ಸರ್,
ಅದಕ್ಕೆ ಬಂದು ನಿಮ್ಮ ಮೀಟ್ ಮಾಡೋಣ ಅಂದ್ಕೊಂಡ್ವಿ.
ಇಲ್ಲ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸಿವಿಲ್ ಇಂಜಿನಿಯರ್ ಸರ್
ಮಾಡಿ.
ಹೌದು ಸರ್.
ಅರ್ಜುನ್ ಸರ್ ಅಂತ ಹೇಳ್ಬಿಟ್ಟು ಅವರು ನಾವು ಎಲ್ಲ ಕಂಬೈಂಡ್ ಆಗಿ ಮಾಡಿರೋದ್ರಿಂದ, ಜೊತೆಗೆ ನಮ್ಮ ಮೇಡಮ್ ಅವರಾಗ್ಬೋದು, ನಮ್ಮ ಗಂಗಾಧರ್ ಸರ್ ಆಗ್ಬೋದು, ನಮ್ಮ ತೇಜು ಆಗ್ಬೋದು, ಟೋಟಲ್ ಮನೆ ಎಷ್ಟು ಜನ ಸದಸ್ಯರಿದ್ದಾರೋ ಅವರೆಲ್ಲರೂ ಸಹ, ಜೊತೆಗೆ ಚಿಕ್ಕ ಮೇಡಮ್
ಯಾರು ಇಲ್ಲ ಸರ್, ಡ್ಯೂಟಿಗೆ ಹೋಗಿದ್ದಾರೆ.
ಇಲ್ಲ, ಇದು ತೇಜು ಅಂತ ಅವರ ಮಗ.
ಅವರು ಸಹ, ಆಮೇಲೆ ನಮ್ಮ ರವಿ ಸರ್ ಕೂಡ ಭಾಳ
ತುಂಬ ಚೆನ್ನಾಗಿ ಇದು ಮಾಡಿದ್ರು. ಮತ್ತು ಇದನ್ನ
ಎಲ್ಲರ ಇದರಲ್ಲಿ
ಅದಕ್ಕೂ ಮುಂಚೆ ಮೇನ್ ಇವ್ರ ಟೀಮ್ ತುಂಬಾ ಚೆನ್ನಾಗಿದೆ,
ಯಾರೇ ಮನೆನ ಚೆನ್ನಾಗಿದೆ.
ಚೆನ್ನಾಗಿ
ಅದು ನಮಗೆ ಇಷ್ಟ ಆಗಿದೆ.
ಕಾಮರಾಜ್ ಸರು ಅವರೆಲ್ಲರೂ ಜಗದೀಶ್ ಸರ್ ಎಲ್ಲರೂ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿಕೊಟ್ರು ಸರ್ ನಮಗೆ.
ಮೇನ್ ಕಾಮರಾಜ್ ಸರ್ ಮತ್ತೆ ಜಗದೀಶ್ ಸರ್ ಎಲ್ಲ ಇವ್ರದ್ದು ಮೇನ್ ಟೀಮ್ ವರ್ಕ್ ಚೆನ್ನಾಗಿದೆ, ಕೋಆಪರೇಟಿವ್. ನಮ್ಮ ಹತ್ರ ಒಂಚೂರು ಏನು ಕೇಳಿಲ್ಲ ಯಾವತ್ತೂ, ಎಲ್ಲ ಅವರವರೇ ಇದು ಮಾಡ್ಕೊಂಡು ಎಲ್ಲ ಪ್ರತಿಯೊಂದು ಕೂಡ ಎಲ್ಲ ಅವರೇ ಮಾಡ್ಕೊಂಡು ಹೋದ್ರು.
ಹ್ಞೂ ನೋಡಿ ಬನ್ನಿ ನೋಡೋಣ ಈಗ ಮನೆ ನೋಡೋಣ.
ಎಲ್ಲ ನೋಡೋಣ.
ಖಂಡಿತ ಬನ್ನಿ ಸರ್,
ಮನೆ ಒಂದು ಸ್ವಲ್ಪ.
ಹ್ಞೂ ಹ್ಞೂ
ಬನ್ನಿ ಸರ್. ಇದು 30-40 ಸೈಟು. ಬಟ್ ಇಡೀ ಇಷ್ಟು ಲಿವಿಂಗ್ ಏರಿಯಾ ದೊಡ್ಡದಾಗಿ ಬಂದಿರೋದು ನಮ್ಮನೆ. ಯಾಕಂದರೆ ಪ್ಲ್ಯಾನ್ ಆ ಮಟ್ಟಕ್ಕೆ ಹಾಕಿದ್ರು. ಎಲ್ಲರೂ ಬಂದವರೆಲ್ಲ ಕೇಳ್ತಾರೆ 30-40 ಎಲ್ಲ 60-40ನ 60-40ನ ಅಂತ ಕೇಳ್ತಾರೆ. ಬಟ್ ನಮ್ಮದು 30-45. ನಿಮ್ಮದು ಲಿವಿಂಗ್ ಏರಿಯಾ ಬಂದು 13ಗೆ 20 ಇದೆ ಸರ್.
30. ಹೌದು. ಎಂಟ್ರಿ ಆದ ತಕ್ಷಣ ನಿಮಗೆ ಫುಲ್ ಹಾಲ್ ಕಾಣಿಸುತ್ತೆ.
ಹೌದು, ಓಪನ್ ಕಿಚನು.
ನಮಗೆ ಓಪನ್ ಕಿಚನ್ ಇದೆ. ಸೊ ಬೆಡ್ರೂಮ್ ಆ ಸೈಡಲ್ಲಿ ಬೆಡ್ರೂಮ್ ಇದೆ, ಇಂಟರ್ನಲ್ ಸ್ಟೇರ್ಕೇಸ್ ಬಂದಿದೆ.
ಈಗ ದೇವ್ರ ಮನೆ ನಮಗೆ ಮನೆಯಿಂದ ಸ್ವಲ್ಪ ಗರ್ಭಗುಡಿ ಇದಾಗಿರ್ಬೇಕು ಅಂತ ಹೇಳಿ ಹೊರಗೆ ಮಾಡಿ ಪ್ಲ್ಯಾನ್ ಮಾಡಿದ್ದಾರೆ sir.
As per owners plan ಈ ದೇವಸ್ಥಾನ ಕೂಡ ನಾವು ನೀಟಾಗಿ ಮಾಡಿದ್ವಿ. ಚಿಕ್ಕದಾಗಿದ್ರು ಚೊಕ್ಕದಾಗಿ ಫೀಲಿಂಗ್ ಬರ್ತಾ ಇದೆ.
ಓಪನ್ ಕಿಚನ್ ಇದು ತುಂಬ ಚಿಕ್ಕದಾಗೆ ಮಾಡ್ಕೊಂಡಿದ್ದೀವಿ. ನಮ್ಗೆ ಯುಟಿಲಿಟಿನೂ ಬೇಕು ಅಂತ ಹೇಳಿ ಚಿಕ್ಕದಾಗಿ ಚೊಕ್ಕದಾಗಿ ಮಾಡ್ಕೊಂಡಿದ್ದೀವಿ. ಇದೊಂದು ಪ್ಯಾಂಟ್ ಯೂನಿಟ್, ಲಾಂಗ್ ಯೂನಿಟ್ ಮಾಡ್ಕೊಂಡಿದ್ದೀವಿ. ತುಂಬ ಸಿಂಪಲ್ಲಾಗಿ ರಿಚ್ ಲುಕ್ ಬರಲಿ ಅಂತ ಹೇಳಿ ಈ ಥರ ಮಾಡಿದ್ದೀವಿ ಸರ್. ಇದು ಡೈನಿಂಗ್ ಏರಿಯಾ. ನಮಗೆ ಕಿಚನ್ನಲ್ಲೇ ನಮಗೆ ಡೈನಿಂಗ್ ಏರಿಯಾನು, ಸಾಮಾನ್ಯವಾಗಿ ಎಲ್ಲರೂ ಹಾಲಲ್ಲಿ ಡೈನಿಂಗ್ ಏರಿಯಾ ಮಾಡ್ಕೊಂಡಿರ್ತಾರೆ. ಬಟ್ ನಮಗೆ ಕಿಚನಲ್ಲೇ ಡೈನಿಂಗ್ ಏರಿಯಾನು ವಿತ್ ಸಿಂಕ್ ಎಲ್ಲದನ್ನು ನಮಗೆ ಅವೈಲೇಬಲ್ ಮಾಡಿಕೊಟ್ಟಿದ್ದಾರೆ ಸರ್. ಇಲ್ಲೊಂದು ಯುಟಿಲಿಟಿ ಏರಿಯಾ ಮಾಡಿಕೊಟ್ಟಿದ್ದಾರೆ ನಮಗೆ. ಅಂದರೆ ನಮಗೆ ಪಾತ್ರೆ ಗೀತ್ರೆ ಎಲ್ಲ ತೊಳೆಯೋಕ್ಕೆ ಮಾಡೋಕ್ಕೆ ಅಡುಗೆ ಮನೆಯಲ್ಲೇ ಇದಾಗಬಾರ್ದು ಅಂತ ಹೇಳಿ ನಾವು ಹೇಳಿದ್ವಿ ಅವರಿಗೆ, ನಮ್ಗೆ ತಕ್ಕಂತೆ ಮಾಡಿಕೊಟ್ಟಿದ್ದಾರೆ ಸರ್. ಇದು ನಾವು ಓಪನ್ ಕಟ್ಟು ಮತ್ತು ಸ್ಕೈಲೈಟ್ಸ್ನು ಮಾಡಿಸಿದ್ದೀವಿ. ಯಾಕಂದರೆ ನಮಗೆ ಅಕ್ಕಪಕ್ಕ ಮನೆ ಆದರೆ ಬೆಳಕಿಗೆ ಮತ್ತು ಗಾಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ 3 ಇದನ್ನ ಕೊಟ್ಟಿರೋ 3x3ನಲ್ಲಿ 3 ಸ್ಕೈಲೈಟ್ಸ್ನ ನಾವು ಮಾಡ್ಕೊಂಡಿದ್ದೀವಿ ಸರ್. ಗಾಳಿ ಬೆಳಕಂತೂ ತುಂಬ ಚೆನ್ನಾಗಿ ಬರೋ ಥರ ಮಾಡಿಕೊಟ್ಟಿದ್ದಾರೆ.
ಮಾಡ್ಕೊಳ್ಳೋದು. ಹಾಂ,
ಇದು ಮಾಸ್ಟರ್ ಬೆಡ್ರೂಮು 12x13 ಇದೆ. ತುಂಬ ವಿಶಾಲವಾಗಿದೆ. ನಮಗೆ ಎಷ್ಟು ಕಂಫರ್ಟಬಲ್ ಆಗಿದೆ ಅಂದರೆ ಅಷ್ಟು ಕಂಫರ್ಟಬಲ್ ಆಗಿ ಮಾಡಿಕೊಟ್ಟಿದ್ದಾರೆ ನಮ್ಮ ಮೆಷರ್ಮೆಂಟ್ ಎಲ್ಲ. ಮತ್ತು ವುಡ್ ವರ್ಕು ಎಲ್ಲ ಅವರೇ ಮಾಡಿಕೊಟ್ಟಿರೋದು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಸರ್, ಈಗ ನಾವು ಆ್ಯಕ್ಚುಲಿ ಎಂಟ್ರೆನ್ಸಲ್ಲಿ ಇದ್ದೀವಿ. ಮೇನ್ ಎಂಟ್ರೆನ್ಸ್ ಡೋರ್ ಇಲ್ಲಿರೋದು, ಈ ಎಂಟ್ರೆನ್ಸಲ್ಲೇ ಇರೋದು. ಇದು ಬಂದು first floor, actually ground floor ಅಲ್ಲ, ಫಸ್ಟ್ ಫ್ಲೋರು. ಇಲ್ಲಿ ಕಿಚನ್ ಇರೋದು, open kitchen attach with dining. ಇದು ಹಾಲು. ಇದರಲ್ಲಿ ನಮಗೆ ಆಲ್ರೆಡಿ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ 2 ಬೆಡ್ರೂಮ್ ಇದೆ, ಅದನ್ನು ನಾವು ಆಮೇಲೆ ತೋರಿಸ್ತೀವಿ. ಇದು ಗ್ರೌಂಡಲ್ಲಿ ಫಸ್ಟ್ ಫ್ಲೋರಲ್ಲಿ ಒಂದು ಬೆಡ್ರೂಮ್ ಇತ್ತು, ಹಾಲು ಕಿಚನ್ ಇದೆ. ಇದಕ್ಕೆ ಮೇಲೆ ಇನ್ನೂ 2 ಬೆಡ್ರೂಮ್ ಇದೆ.
ಆ್ಯಕ್ಚುಲಾಗಿ ಇವರು ನಾವು ಇದು ಲಿವಿಂಗ್ ಸ್ಪೇಸು. ಇಲ್ಲೇನಾದರೂ ಈ ರೀಡಿಂಗ್ ಮಾಡುವಂಥದ್ದು, ಪೇಪರ್ ಓದೋವಂಥದ್ದು, ಆಮೇಲೆ ಮೇಡಮ್ ಅವರು ಇಲ್ಲಿ ವೀಣೆ ಬೇರೆ ಇಟ್ಟಿದ್ದಾರೆ.
ಅದನ್ನೇ ನುಡ್ಸೋಕ್ಕೆ ಟೈಮ್ಸ್
ಏನಾದರೂ ಬೇಜಾರಾದಾಗ ಅದನ್ನು ನುಡಿಸೋವಂಥ ಜಾಗ, ಅವ್ರಿಗೆ ತುಂಬ ಇಷ್ಟವಾದ ಜಾಗ. ಜೊತೆಗೆ ರಾಯರದ್ದು ಫೋಟೋ ಬೇರೆ ಹಾಕಿದ್ದಾರೆ. ತುಂಬ ಅವರಿಗೆ ಇಷ್ಟಪಡುವಂಥ ಜಾಗ ಅಂತ ಅಂದ್ಕೊಂಡಿದ್ದೀನಿ ನಾನು. ಇದು ಲಿವಿಂಗ್ ಸ್ಪೇಸು. ಇದು ಬಂದ್ಬಿಟ್ಟು ಅಂದರೆ ಫ್ಲೋರಿಂದ ಫ್ಲೋರಿಗೆ ಕನೆಕ್ಟಿವಿಟಿಗೋಸ್ಕರ ಈ ಒಂದು ಕಟ್ ಓಪನ್ ಕೊಟ್ಟಿರ್ತೀವಿ. ಈ ಥರ ಕಟ್ ಓಪನ್ ಕೊಟ್ಟಾಗ ಮಾತ್ರ ಇದು ಡೂಪ್ಲೆಕ್ಸ್ ಅಂತ ಅನ್ಸ್ಕೊಳ್ಳುತ್ತೆ, ಇಲ್ಲಾಂದರೆ ಅದು ಬೇರೆ ರೀತಿ ಕಾನ್ಸೆಪ್ಟ್ ಆಗಿಬಿಡುತ್ತೆ.
ಡೂಪ್ಲೆಕ್ಸ್ ಫೀಲ್ ಬರುತ್ತೆ.
ಹಾಗಾಗಿ ಇದು ಈ ಒಂದು ಕಾನ್ಸೆಪ್ಟಲ್ಲಿ ಮಾಡಿರುವಂಥದ್ದು. ಜೊತೆಗೆ ಅದಕ್ಕೆ ಕಾಂಬಿನೇಷನ್ಗೆ ಲೈಟ್ಸು ಹಾಕಿರುವಂಥದ್ದು, ಫ್ಯಾನ್ಸಿ ಲೈಟ್ಸು.
ಲೈಟಿಂಗ್ಸ್ ಎಲ್ಲ ಮಾಡಿ, ಜೂಮರ್ ಲೈಟ್ಸ್ ಹಾಕೊಂಡು
ಈಗ ನಾವು ನೋಡ್ತಾ ಇರುವಂಥ ಸೆಕೆಂಡ್ ಫ್ಲೋರಲ್ಲಿ ಮಾಸ್ಟರ್ ಬೆಡ್ರೂಮ್. ಇದು ಬಂದ್ಬಿಟ್ಟು ಸೈಜ್ ಬಂದು 13ಕ್ಕೆ 12. ತುಂಬ ಸ್ಪೇಸಿಯಸ್ ಆಗಿದೆ ಜಾಗ. ಹಾಗೆ ಇದು ಒಂದು ಫ್ಯಾನ್ದೊಂದು ಚಿಕ್ಕದು ಇಂಟೀರಿಯರ್ ಇದೆ.
ಬಾಲ್ಕನಿ ಇದೆ.
ಈ ಕಬೋರ್ಡ್ಸ್ ಎಲ್ಲ, ಕಬೋರ್ಡ್ಸು ಮತ್ತು ಈ ಇಂಟೀರಿಯರ್ ಎಲ್ಲ ಈ ಕಲರ್ ಕಾಂಬಿನೇಷನ್ನು ಈ ಕಾಟಿಗೆ ಕಾಂಬಿನೇಷನ್ ಆಗಿ ಮಾಡಿರುವಂಥದ್ದು. ಹಾಗೆ ಇಲ್ಲೊಂದು ಬಾಲ್ಕನಿಗೆ ಹೋಗೋದಕ್ಕೆ ಒಂದು ಡೋರ್ ಕೂಡ ಇಟ್ಟಿದ್ದೀವಿ. ಹೊರಗಡೆಯಿಂದ ವ್ಯೂ ನೋಡ್ಬೋದು ಆಚೆ ಹೋಗ್ಬಿಟ್ಟು. ಈ ಒಂದು ರೂಮ್ಗೆ ಬಾಲ್ಕನಿ ಇರುವಂಥದ್ದು. ಇಲ್ಲಿ ಆಚೆ ಬಂದು ನಿಂತ್ಕೊಂಡು ಹೊರಗಡೆ ವ್ಯೂ ಮಾಡ್ಬೋದು.
ಈ ಕಡೆ
ಇದು ಬಾಲ್ಕನಿ, ಫ್ಯಾಮಿಲಿ ಬಾಲ್ಕನಿ. ಇದು ತುಂಬ ದೊಡ್ಡದಾಗಿ ಬಾಲ್ಕನಿ ಸಿಕ್ಕಿದೆ ನಮಗೆ. ನಮ್ಮ ಒಂದು ಇದಕ್ಕೆ ಇಷ್ಟೊಂದು ದೊಡ್ಡ ಬಾಲ್ಕನಿ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಪ್ಲ್ಯಾನಿಂಗ್ ಅಷ್ಟು ಚೆನ್ನಾಗಿತ್ತು. ಸೊ ಈ ದೊಡ್ಡ ಬಾಲ್ಕನಿ ನಾವು ಇನ್ನೂ ಸೆಟಪ್ ಮಾಡಬೇಕು. ಬಾಲ್ಕನಿನ ಸ್ವಲ್ಪ ಸೆಟಪ್ ಮಾಡ್ಕೊಂಡಿದ್ದೀವಿ ಅಷ್ಟೇನೆ, ಸ್ವಲ್ಪ ಪ್ಲ್ಯಾಂಟ್ಸು ಅದು ಇದು ಇಟ್ಟು. ಬಟ್ ಇಲ್ಲಿ ನಾವು ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡಬೇಕಾದ್ರೆ ತುಂಬ ಖುಷಿ ಆಗುತ್ತೆ. ಒಂದು ಕಡೆಯಿಂದ ಗಾಳಿ, ಈ ವ್ಯೂಸು, ಈ ದೇವಸ್ಥಾನದೊಂದು ವೈಬು, ಇದೆಲ್ಲದಕ್ಕೂ ನಮಗೆ ತುಂಬ ಚೆನ್ನಾಗಿ ಬಂದಿದೆ ಸರ್. ಈ ಬಾಲ್ಕನಿ ಅಂತೂ ತುಂಬ ಸಖತ್, ತುಂಬ ಇಷ್ಟಪಟ್ಟು ಮನೇಲಿ ಎಲ್ಲರೂ ಈ ಪ್ಲೇಸ್ನ ತುಂಬ ಇಷ್ಟಪಡ್ತಾರೆ ಸರ್. ಮಾಸ್ಟರ್ ಬೆಡ್ರೂಮ್ದು ವಾಶ್ರೂಮ್ ಇದು ತುಂಬ ಲ್ಯಾವಿಶ್ ಆಗಿ ಬಂದಿದೆ. ನಾವೆಲ್ಲ ಫುಲ್ ನಾವು ಹಾಫ್ಗೆ ಇರಲಿ ಅಂತ ಹೇಳಿದ್ವಿ ಟೈಲ್ಸು, ಬಟ್ ಅವರು ಬೇಡ ಮೇಡಮ್ ಫುಲ್ಲು ಹಾಕಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಒಂದು ವಾಶ್ ಬೇಸನ್ ಆಗಲಿ, ಮಿರರ್ ಆಗಲಿ, ಎಲ್ಲ ಮಿರರ್ ಲೈಟು ಎಲ್ಲವನ್ನು ಅವರೇ ಇದನ್ನು ಮಾಡಿ ಸಜೆಸ್ಟ್ ಮಾಡಿ ನಮಗೆ ಅಂತ ತುಂಬ ಲ್ಯಾವಿಶ್ ಲುಕ್ ಬರೋ ಥರ ಮಾಡಿದ್ದಾರೆ. ಮನೆಗೆ ಯಾರಾದರೂ ಬಂದರೆ ಒಂಥರ ಸ್ಟಾರ್ ಹೋಟೆಲ್ ಲುಕ್ ಅಂತ ಹೇಳ್ತಾರೆ ಸರ್. ಸೆಕೆಂಡ್ ಫ್ಲೋರಲ್ಲಿ ಸೆಕೆಂಡ್ ಮಾಸ್ಟರ್ ಬೆಡ್ರೂಮು. ನಾವು ಎಲ್ಲ ಬೆಡ್ರೂಮ್ಸ್ಗೂ ಅಟ್ಯಾಚ್ಡ್ ವಾಶ್ರೂಮ್ಸ್ ಇದು ಮಾಡಿದ್ದೀವಿ.
ಹಾಗಾಗಿ ಇದು ಒಂಥರ ತುಂಬ ಲುಕ್ಕಾಗಿ ಬಂದಿದೆ. ನಾವು ಈ ಕಬೋರ್ಡ್ ಇದನ್ನು ಈ ಥರ ಪ್ರಿಫರ್ ಮಾಡಿದ್ವಿ, ತುಂಬ ಚೆನ್ನಾಗಿ ಮಾಡಿಕೊಟ್ರು.
ಇದು ಫಸ್ಟ್ ಫ್ಲೋರಿಂದ ಗ್ರೌಂಡ್ ಫ್ಲೋರಿಗೆ ಹೋಗ್ತಕ್ಕಂಥ ಇಂಟರ್ನಲ್ ಸ್ಟೇರ್ ಕೇಸ್ ಅಂತ ಹೇಳ್ತೀವಿ. ಈ ಇಂಟರ್ನಲ್ ಸ್ಟೇರ್ ಕೇಸ್ ಗ್ರೌಂಡ್ ಫ್ಲೋರಿಗೆ.
ರೂಮು ಇದು ನಾರ್ಮಲ್ ಲೈಕ್ ಅಂದರೆ 10 by 12 ಒಂದು ರೇಂಜಲ್ಲಿದೆ. ಆಮೇಲೆ ಇದೆಲ್ಲ ಫುಲ್ ಇಂಟೀರಿಯರ್ ಡಿಸೈನ್ ಎಲ್ಲ ಆಗಿದೆ.
ಹೌದು.
ಎಲ್ಲ ವಾರ್ಡ್ರೋಬ್ಸ್ ಎಲ್ಲ ಪ್ರತಿಯೊಂದು. ಮತ್ತು ಇದು ಕೂಡ ಅಟ್ಯಾಚ್ ಬಾತ್ರೂಮೇ. ಇಲ್ಲೇ ಇನ್ನೇನು ಬೆಡ್ ಏನು ಹಾಕಿಲ್ಲ. ಇದು ಸ್ವಲ್ಪ ಸ್ಪೇಷಿಯಸ್ ಆಗಿದೆ ರೂಮ್. ಈ ಡೋರ್ ಇಲ್ಲೇ ಎಕ್ಸಿಟ್ ಆಗುತ್ತೆ. ಇಲ್ಲೇ ಯಾರು ಜಾಸ್ತಿ ಓಡಾಡೋದೇನಿಲ್ಲ. ಇನ್ನು ನಾರ್ಮಲ್ ಆಗಿ ಮನೆಗೆಲ್ಲ ಗೆಸ್ಟ್ ಬಂದ್ರೆ ಎಲ್ಲ ಅವರೆಲ್ಲ ಇದೇ ಎಕ್ಸ್ಟರ್ನಲ್ ಸ್ಟೇರ್ಕೇಸ್ನ ಇದು ಮಾಡ್ಕೊಂತ ಯೂಸ್ ಮಾಡ್ಕೊತಾರೆ ಅಷ್ಟೇ. ಇನ್ನು ಇಲ್ಲಿಂದ ಫಸ್ಟ್ ಫ್ಲೋರ್ ನಾರ್ಮಲ್ ಆಗಿ ಹೋಗ್ತೀವಿ, ಮತ್ತು ಅಲ್ಲಿಂದ ನೆಕ್ಸ್ಟ್ ಒಳಗಡೆ ಅಷ್ಟೇ, ಡೂಪ್ಲೆಕ್ಸ್.